ನಮಸ್ಕಾರ ಅಣ್ಣಯ್ಯ, ನಮಸ್ಕಾರ ರೀ ದೇವ್ರ.
ಆರಾಮಣ್ಣ?
ಆರಾಮ ಏನ್ ಆರಾಮ್ ಕೂತಾರಣ್ಣ ಮೆಡಿಕಲ್ ದಾಗಳೇನ.
ಏನ್ ಮಾಡ್ತೀವಿ ಬಾ ಅಣ್ಣ, ಹಸತ್ ಬ್ಯಾಸತ್ ಬಂದ್ರ ಹಸರ್ಕಿ ಬ್ಯಾಸರ್ಕಿ ಕಳ್ಕೊಕ ರಟ್ಟಹಳ್ಳಿ ಬಸವೇಶ್ವರ ಮೆಡಿಕಲ್ ಒಂದ್ ಸ್ವಲ್ಪ ಆಸರಾಗೈತ್ ನಮಗ.
ಹೌದಣ್ಣ.
ಹಾ.
ಹ್ಮ್.
ಬಂದ್ ಮೆಡಿಕಲ್ ಕುಂತಿದ್ವಿ.
ಊಟನ?
ಊಟ ಇನ್ನ ಇಲ್ಲ ಸಾವ್ಕಾರ, ನಿಮ್ದ?
ನಮ್ದು ಏನಿಲ್ಲ ನೋಡ, ನಾವೆಲ್ಲ ಕುರಿಗಳು ನೆಳೆ ತರ್ಕೊಂಡ್ ಕೂತೇನದ ಇಲ್ಲೇನ.
ಕೆಟ್ಟ ಬಿಸಿಲು ಯಪ್ಪ, ನಿಮ್ ಕಡೆ ಹೆಂಗೈತಣ್ಣ ಈ ಬಿಸಿಲ?
ಬಾಳ್ ಕೆಟ್ಟ, ಬಾಳ ಅನಾಹುತ ಅದೇನ್ ಹೇಳಂಗೆ ಇಲ್ಲ ನಾಜಿ.
ಇಲ್ಲಿ ಹಂಗಾಗಿತ್ತಣ್ಣ ಮಳಿ?
ಮಳಿನೇ ಇಲ್ಲ ಸಾವ್ಕಾರ.
ಮಳಿ ಇಲ್ಲಲ್ಲ?
ಮಳಿ ಇಲ್ಲ ಆ ಕಡೆ ಅಣ್ಣ, ಹತ್ತು ಇಲ್ಲಣ್ಣ.
ಮನ್ ನಮಗೊಂದ್ ಎರಡ್ ಮಳಿ ಆಗಿದ್ವಣ್ಣ, ಅವನವನ ಆಗಿ ಮತ್ ಕೈ ಬಿಡ್ತು, ಎಲ್ಲ ಹಸಿರಾಗಿತ್ತಲ್ಲ ಹಾಳಾಗೋತು.
ಹೌದಣ್ಣ.
ನಿಮ್ ಕಡೆ ಅಂತ ಅಪ್ಪುಟ ಇಲ್ಲಣ್ಣ.
ಒಂದ್ಸಲ ಆಗಿತ್ತು ಇಲ್ಲ ಅಣ್ಣ, ಏನ್ ಮ್ಯಾವ್ ಹುಟ್ಟು ತಡಕಲ್ದ ವಾಳೆ ಏನ್ ಇಲ್ಲ ಇಲ್ಲ ಮ್ಯಾಲನ ಅದ.
ಹಾ.
ಹಿಂಗ ಹಾಕ್ಯಾರ ಏನ ಇಲ್ಲ ಸಲ ಇಲ್ಲ ಅದ್ರದನ.
ಈಗೇನ್ ಕುರಿಗೇನ ಆಸ್ರ?
ಈಗ ಏನಿಲ್ಲ ನೋಡಣ, ಬರೀ ಎಲ್ಲ ಹಿಂಗ್ ಬೇಂಗ್ಗಳದಾನ, ಬೇವಿನ ತಪಲ ಕಡಿಯುದನ, ತಿನ್ಸೋದು ಆಗೈತಿ ಬಿಟ್ಟದನ.
ಅಲ್ಲೇದವಣ ಗೋಕಾಕ ಯಾವೂರದ?
ಇಲ್ಲಿ ಇಂಚಲ್ಗ ಇಲ್ಲ ಬೈಲಹೊಂಗಲ ತಕನ.
ಇಂಚಲ್ ಇಂಚಲ್, ಹ್ಮ್.
ಹಾ ಅಣ್ಣ.
ಬರೋಬ್ಬರ.
ನಿಮ್ಮ ಇಲ್ಲವಣ್ಣ?
ಮತ್ತೇನಂತಿ? ನಮ್ಮದೆಲ್ಲ ಐತಲ್ಲ ರಟ್ಟಹಳ್ಳಿ.
ಹೌದಣ್ಣ.
ರಟ್ಟಹಳ್ಳಿ ಬಿಟ್ರೆ ಎಲ್ಲಿ ಹೋಗೋದನ್ನ ಇಲ್ಲ ಅಣ್ಣ ನಾವ.
ಹೌದಣ್ಣ.
ರಟ್ಟಳ್ಯಾಗ ಇರ್ತೇವೆ ಹೆಚ್ಚಾಗಿ.
ಹೌದಣ್ಣ.
ಮತ್ತನ?
ಮತ್ತೆ ಏನ್ ಇಲ್ಲ ನೋಡ್ ಸಾವ್ಕಾರ, ಎಲ್ಲಾ ನಾವ ಹೇಳ್ಬೇಕ್ರಿ.
ನಮ್ ಕಡೆ ಏನ ದನಿ ಎಲ್ಲಾ ನೀವ್ ಹೇಳ್ಬೇಕು.
ಇಲ್ಲ ಸಾವ್ಕಾರ, ನಾವೆಲ್ರಿಪಾ ದೇವ್ರ.
ಊಟ, ತಿಂಡಿ, ಚಾ, ಪಾನಿ, ನಿದ್ದಿ, ನೀರಡಿಕೆ?
ಏನ್ ಎಲ್ಲಾ ಆಗ್ಯಾವನ, ಯಾವ ಟೈಮ್ ಯಾವ ಮಾಡ್ಬೇಕ ಅವ್ನ ಮಾಡ್ಬೇಕ್ರಿ ಕರೆಕ್ಟ್. ಊಟ ಟೈಮ್ ಅಟ್ ಆಗೈತಿ, ಊಟ ಮಾಡ್ರಿ ಬಗೆಹರಿತೈತ್ರಿ.
ಇನ್ನ ಹಾಲ ರೊಟ್ಟಿ ಕಲಿಸಿ ಕೊಡ್ದಿಲ್ಲ ಹಂಗಾರ.
ಏನ ಇಲ್ಲ ನಾಜಿ, ಇನ್ನೇನ್ ಮಾಡ್ಬೇಕಣ್ಣ. ಯಾರೋ ಕಾಮೆಂಟ್ ಮಾಡಿದಾರ ನೋಡ ಅಜ್ಜಿ, DR Vijay YT ಅಂತ ಹೇಳಿ ಯಾರನ್ನ ಒಬ್ರ.
ಏನ ಹಾಕ್ಯಾರಪ್ಪ ಅಣ್ಣ?
ಏನೋ ಹೂ ಅಂತ ಹಾಕ್ಯಾರನ ಅವರು, ಹ್ಞೂ ಅಂದಾರ ಯಾಕೋನ.
ಅದ್ರ ಶಾರ್ಟ್ ಇಂಗ್ಲಿಷ್ ಅರ್ಥ ಆಗುದಿಲ್ಲ ಅಣ್ಣ, ಕಾರಣ ಪೂರ್ತಿ ಬರ್ದ್ರ ಒಂದ್ ಸ್ವಲ್ಪ ಅರ್ಥ ಆಕತಿ.
ಇಲ್ಲ, ಅವ್ರ ಚಾನಲ್ ಹೆಸರೇನ ಅದ DR Vijay YT ಅಂತ ಯಾರ ಹ್ಞೂ ಅಂತ ಅಷ್ಟ ಕಾಮೆಂಟ್ ಮಾಡ್ಯಾರಣ್ಣ ಅವ್ರ.
ಅದ ಹೂ HU ಅಂತ ಮಾಡ್ಯಾರ.
ಹಾ ಅಣ್ಣ.
ಮತ್ತೇನಂತಿ ಸಾವ್ಕಾರ?
ಏನ್ ಇಲ್ಲ ನೋಡಣ್ಣ, ಏನು ಇಲ್ಲ ಖಾಲಿ ಅಣ್ಣ.
ಅಣ್ಣ. ಮರದಡಿ ಕುಂತಿ ನೆಳಾಗ. <laughs> ನಾವು ಸುಮ್ ಬಿಸಲಾ ಬಿಸಲಾ ಬಂದ್ ಮೊಬೈಲ್ ಚಾರ್ಜ್ ಹೋಗಕ ಮಾಡಾಕ ಬರ್ತಿರ್ತಾವ.
ಹೌದಣ್ಣ, ಸೋಮಪ್ಪನ ಬನ್ನಿ ಹಬ್ಬ ಬಂದ್ರ ನೋಡೋಣ, ಹಾಯ್ ಅಂತ ಹೇಳಕತ್ತಾರ ಸೋಮಣ್ಣ.
ಸೋಮಪ್ಪನ ಸೋಮಪ್ಪ ಬನ್ನಿ, ಹಾಯ್ ಅಣ್ಣ, ಹಾಯ್ ಅಣ್ಣ. ಬ್ಯಾಂಕ್ ರಜಾ ಏನಪ್ಪಾ, ಬ್ಯಾಂಕಿಗೆ ಹೋಗ್ಬಿಡ್ತೀಯ ಮತ್ತ? ಹೆಂಗ?
ಏನ್ ಮಾಡ್ತಾನ ಉರಿ ಬಸ್ಲಿಗೆ ಅವನವನ್ ಕೆಟ್ಟ ಧಗೆ ಧಗೆ ಅನ್ಸತಿ.
ಬಾಳ ಕೆಟ್ಟ ಕಡ್ತಾಳಣ.
ಮತ್ತ ಹೆಂಗಿದ್ದಾನ ಜೀವನ ನಿನ್ನ ನಾಟ್ಯ ಸಂಘ?
ಏನ್ ನಾಟ್ಯ ಸಂಘ ಅದ ಒಟ್ಟನಯ್ಯ, ಏನ್ ಹಂಗ ನಾಟಕಗಳು ಅವ ಇವ್ರಿ.
ಹಾ, ಈಗ ಸದ್ಯದಾಗ ಯಾವದಾವನ ಇವ?
ಸದ್ಯದಾಗ ರಾವಣ್ಣಯ್ಯ ಒಟ್ಟ 11 ತಾರೀಕಿಂದ ಸ್ಟಾರ್ಟ್ ಅದಾವ ಏಕಾನ 11, 12, 14,
ಹ್ಮ್.
16, 17 ಅವನ್ನ.
ಹಾ ಹಾ ಹಾ.
ಏಕಾನ 11ರಿಂದ ಅದ್ ಏಕಾದ ಆವ ಒಟ್ಟ ತಪ್ಪು ತೋರ್ದ ತಪ್ಪು ತೋರ್ದಾನ.
ಡೊಳ್ಳಿನ ಪದ ಕಮ್ಮಿ ಆಗ್ಯಾವಣ ಆಯ್ತಾಗ.
ಡೊಳ್ಳಿನ ಪದ ಕಡಿಮೆ ಮಾಡಿದೇನ ನಾ ಜೀವನ ಏನ್ ಒಟ್ಟ ನಾಟಕದವ್ರ ಶೈಲ ಕೊಡಾಕ್ತಾ ಇಲ್ಲ, ಡೊಳ್ಳಿನ ಪದ ಹಾಕಾಕ ಅವಕಾಶನ ಮಾಡ್ಕೊಡೋರಾಗ್ತಾ ಇರ್ಲಿಲ್ಲ.
ಹಾ.
ಹಿಂಗ ಹಾಕ್ಯಾರ ಇವನ ಮಾಡಕತ್ತ ಮನ್ ಡೊಳ್ಳಿನ ಪದ ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾ, ಮಾಡ್ಕೊಂಡ್ ಬಂದೆ ನಾನು, ಇನ್ನ ಹಾಕಿಲ್ಲ, ಹಾಕ್ತೇನೆ ನಾನು.
ಯಾರ್ಯಾರಿಗಿದ್ದವಣ?
ಅಲ್ಲಿ ದೊಡ್ಡ ರೇಖಾಕ ಗೊಲ್ಬಾಯಿ ಅವರಿಗೆ ಮತ್ತ ಸುಲ್ತಾನ್ಪುರ ಬಸಮಕ್ಕಾಗಿದ್ವನ.
ಹಾ ಹಾ ಹಾ.
ನಾವ್ ಮಾಡ್ಕೊಂಡ್ ಬಂದೆ ನೋಡ.
ಹ್ಮ್. ಮತ್ತ
ಏನಿಲ್ಲ ನೋಡ, ಯಾರು ಕಾಮೆಂಟ್ ಮಾಡೋರಲ್ಲ ಜಾಸ್ತಿ, ಏಳು ಮಂದಿ ನೋಡಕತ್ತಾರ ಕರೇನ. ಈಗ ಒಬ್ರು ಯಾರು ಬಂದ್ರಣ ರಾಜು.
ನಮ್ಮ ಬಾಳ ಯಾರು ನೋಡ ರಾಜಕೀಯ ಏನ್ ನಿಂಗಾಪುರಿ.
ನಮ್ಮ ಮಾವ ಬಾಳ ಬಿಜಿ ತಿಳಕತ್ತಾರಣ್ಣ.
ನಿಮ್ಮ ಮಾವು ನಮ್ಮ ಮಾವು.
ಇಲ್ಲ ಇಲ್ಲ ರಾಜಿ, ನಮ್ಮ ಮಾವ ಅಲ್ರಿ ಅವ. ಮಾಮ ರಾಜು ಮಾಮ ಆರಾಮದಿಲ್ಲ ಒಟ್ಟ? ನಾವು ಏನ್ ಕೂತು ಖಾಲಿ ಅಣ್ಣಾಜಿ, ಇದು ನೀವು ಚಾನಲ್ live ಬಂದ್ರೆ ಇದು ನಮ್ಮ ಸಬ್ಸ್ಕ್ರೈಬರ್ಸ್ ಗಳಿಗೂ ನೋಟಿಫಿಕೇಶನ್ ಹೋಗಿರ್ತೈತಿ ಆಮೇಲೆ.
ಹಂಗ ಏನ ಕಾಣಿಸ್ತತನ.
ಅಂದ್ರ ಅಣ್ಣಾಜಿ ನಿಮ್ ಚಾಲಕು ಮಾವ ಸಬ್ಸ್ಕ್ರೈಬರ್ ದಾರ ಇಲ್ಲ ಗೊತ್ತಿಲ್ಲ ಅಣ್ಣಾಜಿ ಒಟ್ಟ.
ಹಾ, ಒಟ್ ನೀನು ಈಗ live ನಾಗಿದ್ದಿಲ್ಲ, ಸಬ್ಸ್ಕ್ರೈಬ್ ನಿಂದು ನೋಟಿಫಿಕೇಶನ್ ಹೋದಂಗ ಕಾಣ್ತೈತಿ.
ನಮ್ದು ನೋಟಿಫಿಕೇಶನ್ ಹೋಗಿರ್ಬೋದು ಅನ್ಸಿದ್ ಬಹುಶಃ ಒಟ್ಟನ.
ಲಕ್ಷ್ಮಣ ಹೊಸೂರು ಹಾಯ್ ಅಣ್ಣ.
ಏನಂತ ಹೇಳಕತ್ತಾರಣ್ಣ.
ಏನ್ ಮಾಡತ್ತೀರಿ ಮಧ್ಯಾಹ್ನ ಬಿಸಿಲಾಗ? ಬಹುಶಃ ಎಲ್ಲಾರು ಕುರ್ವ್ಯಾಗಿರ ಒಂಥರ ಕುರ್ಗೋಳ್ ನೆರಳಿಗೆ ಬಳ್ಳಿಗೆ ನಮ್ ಬೀರನ್ನಗತ್ಲೆ ಕುರ್ಗೋಳ್ ನೆರಳಿಗೆ ಹೊಡ್ಕೊಂಡ್ ಕೂತಿರ್ಬೇಕು. ಬೇಡ ಯಾರ ನೀರ್ಗೆ ಪಾರ್ಗೆ ಹೋಗ್ತಿರ್ಬೇಕು. ನಾವಂತೂ ಮೆಡಿಕಲ್ದಾಗ ಬಂದ್ ಕುಂತವಿ, ಕೆಲ್ಸ ಇಲ್ಲ ಬಗ್ಸಿಲ್ಲ.
ನೀರ್ ಕುಡ್ಸಿರ್ತಾರ, ನೀರ್ ಹೋಗೋ ಟೈಮ್ ಮರೀತಾನ ಒಟ್ಟೆಲ್ಲ, ನೀರ್ ಕುಡ್ಸ್ಕೊಂಡ್ ಬಂದಿರ್ತಾರನ.
ಹಾ, ಚಂದ್ರಣ್ಣ ಹಾಯ್ ಅಣ್ಣ. ಆಮೇಲೆ ಮತ್ತೊಬ್ರು ಯಾರ ಸೋಮಣ್ಣ ಸಿರಗಾರ್ ಹಾಯ್ ಅಣ್ಣ.
ಚಂದ್ರು ಉಂಡಿ ಅಣ್ಣ ಆಯನ ಹೇಳಕತ್ತಾನ.
ಎಲ್ಲಾರು ಆರಾಮದಿನಲ್ಪ ಹುಲಿಗೌಡ್ರೆ? ನಾವಂತೂ ಸದ್ಯಕ್ಕೆ ಆರಾಮದೀವಿ.
ಎಲ್ಲಾ ಹುಡುಗ ಆರಾಮ್ ಇರ್ತಾರ. ನೀ ತಿಪ್ಪಲ್ ಆರಾಮದಿ ಬಿಡಣ.
ಏನ್ ಮಾಡ್ತೇನೆ, ಹೆಂಗಿದ್ರು ಆರಾಮ್ ಇರಬೇಕು.
ಭಗವಂತ ನಿಂದೇನ ಹಣೆಬಾರ ಬಂಗಾರ ಕಡ್ಡಿಲಿನ ಬರ್ತಾನ ಕಾಣಿಸ್ತೈತಣ್ಣ.
ಹಾ.
ಭಗವಂತ ನೀನ್ ಹಣೆಬಾರ ನಾಜಿ ಬಂಗಾರ ಕಡ್ಡಿಲಿನ ಬರ್ತಾನ ಕಾಣ್ತೈತಿ ಅವ್ರ. ನಮ್ಮ ಎಲ್ಲ ಕಸಬರಿ ಕಡ್ಡಿಲೆ ಬರ್ದಕ್ಯಾರ ನೋಡಿ ಬಿಸಲಾ ತಿರ್ಗಾಡಕತ್ತೇವ್ರಿ.
ಏ ಎಲ್ಲಾರ್ದು ಹಂಗ.
ಹೌದಣ್ಣ.
ಓ ಹುಲಿ ಲಗಮನ ಹೊಸೂರ್ ಅಂತ ಐತಲ್ಲ ಓಪ ನಿನ್ನ. ಮತ್ತೇನಂತೀವಿ ಮಾಡೋಣ?
ಅವ್ರ ಯಾರು?
ಹ್ಮ್.
ಅಂತ ಇತ್ತಪ್ಪ, ಹಂಗಾಗಿ ಕನ್ಫ್ಯೂಸ್ ಆಯ್ತು. ಮಾಳು ಪಾಟೀಲ್ ಅಂತ ಐಡಿ ಇರ್ತೈತೆ ಅಂದ್ರೆ ಗೊತ್ತಾಗ್ತಿತ್ತು. ನೀ ಬಹುಶಃ ಯಾರ್ದಾರ ಫೋನ್ ಯೂಸ್ ಮಾಡತ್ತೀನೋ ಹೆಂಗೋ ಏನೋ ಗೊತ್ತಿಲ್ಲ.
ನಾವ
ಹೆಂಗ್ ದೀಪ ಮಾಡೋಣ ಊಟ ತಿಂಡಿ ಮತ್ತೇನ್ ಅಂತಿದ್ದೀರೋಣ? ನಮ್ ಕರ್ಸಿದ ನಾವ್ ಏನ್ ನಿಂತ್ಕೊಂಡ್ ನೋಡತ್ತಾನೋ ಮಾತಾಡ್ತೀವಪ್ಪ.
ಏನ್ ಇಲ್ಲ. <laughs> ಹೌ ಸಾವಿರ ಬ್ಯಾಡ ತಗೋಪ ನಂಗ ನೀವು ಪುರ್ತಕ ನೀವಟ ಮಾಡ್ರತ ಆದ್ರಣ್ಣ ಅವ್ರ.
ಗೊತ್ತಿರ ಸಂತ್ಯಾಗ ನಾ ಹೋಗಿ ಬೇಡ ಬೇಡ ಆಗೋದ ಅಲ್ಲ.
ಹೌದಣ್ಣ.
ಮತ್ತನ
ಮತ್ತೇನ್ ಇಲ್ ನೋಡೋಣ.
ಅದು ನನ್ನ ಮೇಲ್ ಐಡಿ. ಓಕೆ ಓಕೆ ಮಾಡೋಣ ಓಕೆ. ಮತ್ತೇನಂತೀಪ ಮಾಡೋಣ? ಏನೋ ಹಾಕಿದ್ ನೋಡ್ ರಾಜು ಕೆ ನಿಂಗಾಪುರಿ.
ರಾಜು ಮಾಮ ಏನ್ ಹಾಕಿದಾನ? ಅವ ಆರಾಮದು ಮಾವ ಕಾತಿ ರಾಮದು ಮಾವ ಅಂತ ಅಂದಾರ ನಜ ಒಟ್ಟ ಆರಾಮ ಐತವ್ರ ಮಾಮ, ನಾವು ಆರಾಮದೇವು. ಮತ್ತ ರಾಜು ಮಾಮ ಹೆಂಗ ಗೋಕಾಕ್ ಕಡ್ಸಿ ಮೇವ್ ಇದ್ರ ಹೇಳ ಮಾಮ, ನಾನು ಬರ್ಬೇಕ್ ಮಾಡಿದ ಅತ್ತ ಏನ.
ಹೇಳುವಪ್ಪ.
ನಾವು ಅತ್ತ ಬರ್ಬೇಕ್ ಮಾಡಿದ್ವ ಮಾಮ ನಿಮ್ ಕಡೆನ ಈಗ.
ನಮ್ ಸಣ್ಣದಾಗ ಮೇವ್ ಇದ್ರ ಹೊಡ್ಕೊಂಡ್ ಬಂದ ಬರ್ತಾರ.
ಮತ್ತ ರಾಜು ಮಾಮ ಆರಾಮದಿಯಲ್ಲ ಒಟ್ಟ? ಅದ್ ಯಾರು ಜಾಸ್ತಿ ಕಾಮೆಂಟ್ ಮಾಡಕಿಲ್ಲ ಫೇಸ್ಬುಕ್ ದಾಗ ಏನ್ ಮಾರ ಒಟ್ಟ ಓದಾಕ್ ಬ್ಯಾಸ್ರನ.
ಹಾ.
ಛೆ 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 ಯಪ್ಪಾ ದೇವ್ರ live ಯಾಕಾರ ಬನ್ನಿ ನೋವಾಕೈತಾನ ಒಬ್ಬ ಕಾಮೆಂಟ್ ಓದ್ ಕುಡ್ದ 20 ಮಂದಿ ಕಾಮೆಂಟ್ ಮಾಡಿರ್ತಾರಣ್ಣ.
ಈ ಸೋಷಿಯಲ್ ಮೀಡಿಯಾದೊಳಗ ಫೇಸ್ಬುಕ್ ಬಾಳ ಸ್ಪೀಡ್ ಇದ್ದಂಗ ಕಾಣ್ತೈತನ.
ಸ್ಪೀಡ್ ಬಾಳ ಐತನ ಅದೇನ.
ಅದ್ರಾಗ ಒಟ್ ಕಮ್ಮಿ.
ಹ್ಮ್.
ಆಮೇಲೆ ಯಾರು ಈ ಮಧ್ಯಾಹ್ನ ಬಿಸಲಾಗ ಉರಿ ಬಿಸಲಾಗ ಬಾ ತಲಿ ಕೆಡ್ಸ್ಕೊ. ಸ್ಲೋ ಆತ ಏನದ?
ಅಂಬಲ್ಲಣ್ಣ ನಿಪ್ಪೋ ನಂದು ನೆಟ್ವರ್ಕ್ ಸ್ವಲ್ಪ ಕಡಿಮೆ ಐತಣ್ಣ.
ಊಟ ಆಯ್ತಾ ಅಣ್ಣ ಅಂತ ಕೇಳತ್ತಾನ ಮಳು ಪಾಟೀಲ್ ಅಣ್ಣ.
ಊಟ ಆಯ್ತಾನ ಅಂತ ಕೇಳತ್ತಾನ ಮಳು ಪಾಟೀಲ್ ಅಣ್ಣ.
ಊಟ ಆಯ್ತ್ ಮಾಡೋಣ ನಿಂದ?
ಊಟ ಆಯ್ತು ಮಾಡೋಣ ನಿಂದ?
ಚಂದ್ರು ಉಂಡಿ ಅಣ್ಣನು ಊಟ ಅಂತ ಕೇಳ.
ಚಂದ್ರು ಉಂಡಿ ಅಣ್ಣನು ಊಟ ಅಂತ ಊಟ ಆಗೇತನ, ನಿಮ್ಮದು ಊಟ?
ನಮ್ದು ಊಟ ಆಗೇತಣ್ಣ, ನಿಮ್ದು ಊಟ? ಇದ್ ಯಾಕ ವಾಯ್ಸ್ ಸ್ಲೋ ತಗೋಗತ್ಲ ಗುರುಣ?
ಯಾಕ ವಾಯ್ಸ್ ಸ್ಲೋ ತಗೋತ್ಲ ಗುರುಣ?
ಇಲ್ಲ, ನಂಗೆ ನೀ ಮಾತಾಡೋ ಕರೆಕ್ಟ್ ಕೇಳಾಯ್ತಣ್ಣ ನಂಗ.
ನನಗೆ ಯಾಕೋ ನನ್ನ ವಾಯ್ಸ್ ಯಾಕೋ ಹೊಡ್ಯಾಕತೈತಿ ರಿಟರ್ನ್.
ನನಗೆ ಯಾಕೋ ನನ್ನ ವಾಯ್ಸ್ ಯಾಕೋ ಹೊಡ್ಯಾಕತ್ತೈತಿ ರಿಟರ್ನ್.
ಈಗ ನೆಟ್ವರ್ಕ್ ನಿಂದ 4G ಐತೆ 5G ಐತಣ್ಣ?
5G ಐತೆನಾ?
5G ಐತೆನಾ?
ನನ್ 4G connect ಆಯ್ತಾ, ಇದು 5G ಆಯ್ತಾ, ಈಗ 4G ಬತ್ತಾನ ಹೊಳ್ಳಿ ಯಾಕೋ ಅದಕ್ಕಾಗಿ ಏನಿದೆ.
ಆ.
ಆ.
ಇಟ ಮಟ 5G ಇತ್ತಾನ, ಈಗ 4Gಗೆ ಸ್ವಿಚ್ ಆಯ್ತು, ಅದಕ್ಕಾಗಿ ಹಂಗೆ ಆಮೇಲನ.
ನಮ್ಮ ಹಿರಿಯ ಬೀರಾನ ಒಂದ್ ಇಂಗ್ಲೀಷ್ನಾಗ ಇಟ್ಟು ಕಮೆಂಟ್ ಮಾಡ್ಯಾನಪಾ.
ನಮ್ ಹಿರಿಯ ಬೀರಾನ ಒಂದ್ ಇಂಗ್ಲೀಷ್ ನಾಗ ಇಟ್ಟು ಕಮೆಂಟ್ ಮಾಡ್ಯಾನಪ್ಪ.
ಲವ್ ಬಂದಿರ್ ಸರ ವಿತ್ ಯೂಟ್ಯೂಬ್ ಏನ ಹಾಕ್ಯಾನಪ್ಪ ಇವ.
ಲವ್ ಬಂದಿರ್ ಸರ ಏನ ಹಾಕ್ಯಾನಪ್ಪ ಇವ, ನಮಗ ಇಂಗ್ಲೀಷ್ ಓದಾಕ್ ಬರ್ಲತ್ ಗೊತ್ತೈತಿ ಕೆಸಬಾಗಿ.
ನಮಗ ಇಂಗ್ಲೀಷ್ ಓದಾಕ್ ಬರ್ಲತ್ ಗೊತ್ತೈತಿ ಕೆಸಬಾಗಿ. ಅಷ್ಟುದ್ದ ಇಂಗ್ಲೀಷ್ನಾಗ ಬರ್ದಾವ.
ಅಷ್ಟುದ್ದ ಇಂಗ್ಲೀಷ್ ನಾಗ ಬರ್ದಾವ.
ಬೀರಣ್ಣ ಹಿರಿವೆ ಆದಷ್ಟು ಕನ್ನಡದಾಗ ಬರೀ.
ಬೀರಣ್ಣ ಹಿರಿವೆ ಆದಷ್ಟು ಕನ್ನಡದಾಗ ಬರೀ.
ಏ ರಾಜು ಮಾಮ ಏನ ಕೇಳನ್
ರಾಜು ಮಾಮ
ರಾಜು ಮಾಮ ಏನ ಕೇಳ ನೋಡೋಣ, ಪಿಜ್ಜಾ ಬಿಟ್ರೆ ಏನು ಇಲ್ಲ ಅಂತ ಹೇಳನು.
ನೋಡು ಅಣ್ಣ, ಪಿಜ್ಜಾ ಬಿಟ್ರೆ ಏನು ಇಲ್ಲ ಅಂತ ಹೇಳನು.
ಪಿಜ್ಜಾ ಎಲ್ಲ ಪಿಜ್ಜಲಿ ಕಾಯ್ದಾವ್ರಿ ಅಲ್ಲಿ ಎಲ್ಲ ಅವ್ನ ಬಿಟ್ರ ಬೇರೆ ಹಚ್ಚಿಲ್ಲ.
ಪಿಜ್ಜಾ ಪಿಜ್ಜಾ ಏನ ಪಿಜ್ಜಾ ಅದ.
ಪಿಜ್ಜಾ ಏನ ಪಿಜ್ಜಾ ಅದ.
ಅವು ಏನಾಗ ಬರ್ಯಾಕ ಹೋಗ್ಯಾರ ಏನೋ ಆಗೈತೆ ನಜರ ಪಿಜ್ಜಾಲಿ ಕಾಯ್ರಿ ಅದ ಎಡಿಟ್ ಮಾಡ್ಕೊಂಡ್ ಕಾದತ್ರಿ.
ಆಯ್ತನ ಅಂತ ಹೇಳಣ ಮಾಡೋಣ.
ಆಯ್ತನ ಅಂತ ಹೇಳಣ ಮಾಡೋಣ.
ಮತ್ತೇನಂತಿ ಮಾಡೋಣ?
ಕಿಂಗ್
ಮಾಡೋಣ.
ಜೋಡು ಕುರುಳಿ ಅಂತ
ಜೋಡು ಕುರುಳಿ
ಎಡಿಟ್ ಕಿಂಗ್
ಇಡೀ ಕಿಂಗ್ ಸಿದ್ದು.
ಅಂತ ಇಡೀ ಕಿಂಗ್ ಸಿದ್ದು.
ಸಿದ್ದು ಅನ್ನ ಯಾರು ಗೊತ್ತಾಗ್ಲಿಲ್ಲ ನಜ ನಿಮ್ಮ ಸಬ್ಸ್ಕ್ರೈಬರ್ ಆಮೇಲೆ ನಾವು ಒಟ್ಟ ನಮ್ದು
ಏ ಹಿರಿವೆ ಬೀರೋಣ, ಅದ್ನ ಕನ್ನಡದಾಗ ಮಾಡಪಾ, ನಮಗ್ ಇಂಗ್ಲೀಷ್ನಾಗ ಬರ್ಯಾಕ ಓದಾಕ್ ಬರಲ್ಲ.
ಏ ಹಿರಿವೆ ಬೀರೋಣ, ಅದ್ನ ಕನ್ನಡದಾಗ ಮಾಡಪಾ, ನಮ್ ಇಂಗ್ಲೀಷ್ನಾಗ ಬರ್ಯಾಕ ಓದಾಕ್ ಬರಲ್ಲ.
ಅದ್ ನಿನಗ್ರ ಓದಾಕ್ ಬರ್ತೈತಿ ನೋಡ್ ಬೀರನ, ಬೀರನ್ನ ಬೀರಪ್ಪ ಹಿರಿವೆ ಅಂತ ಐತ್ ನೋಡ್.
ನಿನಗ ಓದಾಕ್ ಬರ್ತೈತಿ ನೋಡ್ ಬೀರಣ, ಬೀರಣ್ಣ ಬೀರಪ್ಪ ಹಿರಿವೆ ಅಂತ ಐತ್ ನೋಡ್.
ಏ ನಮ್ಗೆ ಯಾವ ದೊಡ್ಡ ಸೈಜ್ ಹಚ್ಚಲ್ಲ ಅಜ್ಜಿ. ಕನ್ನಡ ಇಂಗ್ಲೀಷ್ ಕನ್ನಡ ಭಾಷೆದಾಗ ಬರುತ್ತೆ, ನಾವು ಹೊಳೆಲ್ಲ ಇಂಗ್ಲೀಷ್
ನಮಗ ಸ್ಟಾರ್ಟ್ ಕಟ್
ನಮಗ ಸ್ಟಾರ್ಟ್
ಭಾಷೆದಾಗ ಐತೆ ನಾವು.
ಕಟ್ ಕಟ್ ಇದ್ರ ಬರ್ತೈತೆ, ಉದ್ದ ಉದ್ದಿದ್ರ ಬರಲ್ಲ.
ಕಟ್ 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 ಇದ್ರ ಬರ್ತೈತೆ, ಉದ್ದಿದ್ರ ಬರಲ್ಲ.
ಏನು ಅವ್ರು ನೋಡೋಣ ಹುಡುಗರು ಶಾನೆ ತನ ಎಷ್ಟು ನೋಡೋಣ ಪಿಜ್ಜಾ ಮಿಸಲ್ ಹಾಕ್ಯಾರ ತಲೆ
ಲಗಮಾನ ಹೊಸೂರ್ ಆರಾಮನ ಅಂತ
ಲಗಮಾನ ಹೊಸೂರು ಆರಾಮನ ಅಂತ
ಒಳಗೆ.
ಕೇಳತನ, ಆರಾಮನ ನೀ ಅಣ್ಣ.
ಕೇಳತ್ತನ, ಆರಾಮನ ನೀ ಅಣ್ಣ.
ಮತ್ತೆ ಏನಾಗ್ಬಿಡ್ರಿ ಊಟ ಗಿಟ ಆಯ್ತಲ್ರಿಪ್ಪ ಎಲ್ಲಾರ್ದು ಒಟ್ಟ.
ಮದ್ದಿನ ಬಿಸಿಲು ಆಗಿರ್ತೈತಿ ಮೋಸಕಿ, ಈ ಬಿಸಿಲಾಗ ಊಟ ಕಮ್ಮಿ, ನೀರ ಬಾಳ ಜಡಿಯುದ.
ಮದ್ದಿನ ಬಿಸಿಲು ಆಗಿರ್ತೈತಿ ಮೋಸಕ್ಕಿ, ಬಿಸಿಲಾಗ ಊಟ ಕಮ್ಮಿ, ನೀರ ಬಾಳ ಜಡುದ.
ಹೌದಣ್ಣ.
ಏನು ಇಲ್ಲ ಅಣ್ಣ, ಕುಂತಿದ್ದೀನಿ ಅಂತ ಹೇಳಣ ಮಾಡೋಣ.
ಏನು ಇಲ್ಲ ನಾ ಕುಂತಿದ್ದೇನಿ ಅಂತ ಹೇಳಣ ಮಾಡೋಣ.
ಬಿಸಿಲಾಗ ಒಂದ್ ತಾಸ ನೆರಳಾಗ ತಂಡ ಕೊಂಡಣ ಕುರಿ ಮೇಯ್ತಿದ್ರ ನಾವು ಮೆಡಿಕಲ್ ಬಂದ್ ಗಪ್ ಕುಂತವಿ.
ಬಿಸಿಲಾಗ ಒಂದ್ ತಾಸ ನೆರಳಾಗ ತಂಡ ಕೊಂಡಣ ಕುರಿ ಮೇಯ್ತಿದ್ರ ನಾವು ಮೆಡಿಕಲ್ ಬಂದ್ ಕುಂತವಿ.
ನೀವು ಏನು ಮಾಡಕತ್ತೀರಿ ಅನ್ನಕತ್ತಾನ್ರಿಪ್ಪ
ನಾವು ಏನ್ ಮಾಡಾಕತ್ತಿಲ್ಲ
ನಾವು ಏನ್ ಮಾಡಾಕತ್ತಿಲ್ಲ
ಅಣ್ಣ.
ಮಾಡೋಣ, ಮೆಡಿಕಲ್ ಬಂದ್ ಕುಂತಾನೆ live ಆಗಿ ಬ್ಯಾಗ್ ಕಾಣಕತೈತಿ ಮೆಡಿಕಲ್ ಇರುವಂತ ಐಟಮ್ಗಳ.
ಮಾಡೋಣ. ಮೆಡಿಕಲ್ದಾಗ ಬಂದ್ ಕುಂತಾನಿ, live ಆಗಿ ಬ್ಯಾಗ್ ಕಾಣಕತ್ತೈತಿ ಮೆಡಿಕಲ್ ಇರುವಂತ ಐಟಮ್ಗಳ.
ಸರ್ ಒಬ್ರು ಇನ್ನೂ ಫೋನ್ಯಾಗ ಮಾತಾಡಕತ್ತಾರ ಅವರು ಅಣ್ಣ ಅಲ್ಲಿ ಪಾಪ.
ಮಾಡೋಣ ಇಲ್ಲಿ ಎರಡ್ ಐಟಮ್ ಮೆಸೇಜ್ ಬರತ್ತೆ, ಏನ್ ಮಾಡತ್ತಿ ಅನ್ನೋದಂತದ್ದು ಒಂದ್ ಬಂದೈತಿ ಲಗ್ಮಣ್ಣ ಹೊಸೂರ್ ಅವ್ರದ.
ಮಾಡೋಣ. ಏನ್ ಮಾಡತ್ತಿ ಅನ್ನೋದು ಬಂದೈತಿ ಲಕ್ಷ್ಮಣ ಅವ್ರದ್ದು.
ಅದು ಫೋನ್ ಏನ್ ಕೈಗೈತೋ
ಅದು ಫೋನ್ ಏನ್ ಕೈಗೈತೋ
ಅಥವಾ ಯಾರ್ ಕೈಗೈತಿ ಗೊತ್ತಿಲ್ಲ ಬಟ್.
ಯಾಕಾಗೈತಿ ಗೊತ್ತಿಲ್ಲ. ಬಟ್
ಮತ್ತೇನಂತಿ ಬೀರಣ್ಣ? ಅದು
ಮತ್ತೇನಂತಿ ಬೀರಣ್ಣ? ಅದು ಮೇಲೆ ಹೋಗೇ ಬಿಟ್ಟಲ್ಲ ಅಣ್ಣ.
ರಾಜುಮಾವ ಈಗ ಬಂದ್ ನೋಡ್ದಾನ ಪಿಗ್ಜಾಲಿ ಕಾಯ ತಡಕತ್ತಾನ ಈಗ ಕರೆಕ್ಟಾಗಿ.
ಬಂದ್ರ
ಹ್ಞೂ. ಇರ್ಲಿಲ್ಲ ರಾಜು ಮಾಮ ನಿಮ್ಮ ಮಾಸ್ಟರ್ ಐತಿ.
ಎಲ್ಲಿ ಎದಿ ಈಗ ಅಣ್ಣ ಅಂತ ಹಾಕ್ಯಾನ. <laughs> ಇಲ್ಲಿ ಹಿರಿವೆ ಬೀರಣ್ಣ
ಎಲ್ಲಿದೀಯ ಅಣ್ಣ ಈಗ ಅಂತ ಕೇಳಕತ್ತಾರ ನಾನು.
ಇಲ್ಲಿ ಹಿರಿಯ ಬೀರಣ್ಣ ಆಯಣ ನಿಮ್ಮ ಅಭಿಮಾನಿ ಕಂಡ್ರಿ ನಾನು ಅಂತ ಹಾಕ್ಯಾನ.
ಆಯಣ ನಿಮ್ಮ ಅಭಿಮಾನಿ ಕಣ್ರಿ ನಾನು ಅಂತ ಹಾಕ್ಯಾನ. ಅಣ್ಣ, ನಾವ್ ನಿಮ್ಮ ಅಭಿಮಾನಿ ಹೋಣ.
ಅಣ್ಣ, ನಾವು ನಿಮ್ಮ ಅಭಿಮಾನಿ ಹೋಣ.
ನಮ್ಕಿಂತ ಸೀನಿಯರ್ ನೀ ಸೋಷಿಯಲ್ ಮೀಡಿಯಾದಾಗ ಹಿಂಗೆಲ್ಲ ಅದಕ್ಕೂ ನಾವ್ ನಿಮ್ಮ ಅಭಿಮಾನಿ ಬೀರೋಣ.
ನಮ್ಕಿಂತ ಸೀನಿಯರ್ ನೀ ಸೋಷಿಯಲ್ ಮೀಡಿಯಾದಾಗ ಹಿಂಗೆಲ್ಲ ಅದಕ್ಕೂ ನಾವ್ ನಿಮ್ಮ ಅಭಿಮಾನಿ ಬೀರಣ್ಣ.
ಹೌದಣ್ಣ.
ಎಲ್ಲಿದಿ ಈಗ?
ಎಲ್ಲಿದಿ ಈಗ?
ನಾ ಈಗ ರಟ್ಟಳ್ಯಾಗದ ಪ್ರೆಸೆಂಟ್.
ನಾ ಈಗ ರಟ್ಟಳ್ಯಾಗದ ಪ್ರೆಸೆಂಟ್.
ರಟ್ಟೀಹಳ್ಳಿ ಭಗತ್ ಸಿಂಗ್ ಸರ್ಕಲ್ನಾಗ ಬಸವೇಶ್ವರ ಮೆಡಿಕಲ್ದಾಗ ಕುಂತಾನೆ.
ರಟ್ಟೀಹಳ್ಳಿ ಭಗತ್ ಸಿಂಗ್ ಸರ್ಕಲ್ನಾಗ ಬಸವೇಶ್ವರ ಮೆಡಿಕಲ್ದಾಗ ಕುಂತಾನಿ.
ಒಬ್ರು ಯಾರ ಗಜಾನಂದ್ ಅನ್ನಾರ ಒಬ್ರು ಹಾಯ್ ಬ್ರೋ ಅಂತ ಮಾಡ್ಯಾರ.
ಒಬ್ರು ಯಾರ ಗಜಾನಂದ್ ಅನ್ನಾರ ಒಬ್ರು ಹಾಯ್ ಬ್ರೋ ಅಂತ ಮಾಡ್ಯಾರ.
ಹಲೋ ಬ್ರೋ, ಏನ್
ಹಲೋ ಬ್ರೋ,
ಎರಡು ಸಲ ಅವರು ಹಾಯ್ ಬ್ರೋ ಅಂತ
ಮಾಡತ್ತೀಪ?
ಏನ್ ಮಾಡತ್ತೀಪ?
ಕಳ್ಸ್ಯಾರಣ್ಣ. ಎರಡು ಸಲ ಅವರು ಹಾಯ್ ಅಂತೆಲ್ಲ ಕಳ್ಸ್ಯಾರಣ್ಣ ಅಜ್ಜಿ.
ಹಾ.
ಎರಡು ಸಲ ಅವರು ಹಾಯ್ ಅಂತ ಕಳ್ಸ್ಯಾರಣ್ಣ ಅಜ್ಜಿ. ಓಕೆ ಓಕೆ ಹಾಯ್ ಬ್ರೋ ಅಂತ ಹೇಳಿ.
ಹಾಯ್ ಅಂತ ಹಾಕ್ಯಾರನ.
ಹಾಯ್ ಅಂತ ಹಾಕ್ಯಾರನ.
ಕಡೆ ಇದೆ ಏನಿಲ್ಲಣ್ಣ, ಕಡೆ ಇದೆ ನಮ್ ಕಡೆ ಏನೈತೆ ಅಣ್ಣ, ಎಲ್ಲ ಗದ್ದ ಗಾಳಿ.
ನಮ್ ಕಡೆ ಏನೈತಿ ಅಣ್ಣ, ಎಲ್ಲ ಗದ್ದ ಗಾಳಿ.
ಹ್ಮ್. ಗಜಾನಂದ ಮೂರ್ ಸಲ ಹಾಯ್ ಬ್ರೋ ಹಾಯ್ ಬ್ರೋ ಹಾಕಿದಿ.
ಗಜಾನಂದ ಮೂರ್ ಸಲ ಹಾಯ್ ಬ್ರೋ ಹಾಯ್ bro ಹಾಕಿದಿ.
ಹಲೋ bro, ನೀ ಹೆಂಗದೀಪ ಅಣ್ಣ?
ಹಲೋ ಬ್ರೋ, ನೀ ಹೆಂಗದೀಪ ಅಣ್ಣ?
ಆರಾಮದಿ? ಊಟ ತಿಂಡಿ ಚಾ ಪಾನಿ ನಿದ್ದೆ ನಡಿಕೆ ಲವ್ವ ನೋವ
ಆರಾಮದಿ? ಊಟ ತಿಂಡಿ ಚಾ ಪಾನಿ ನಿದ್ದೆ ಅಡಿಕೆ ಲವ್ವ ನೋವ
ಎಲ್ಲ ಜಾಡ್ಸಿತೋ ಇಲ್ಲೋ?
ಎಲ್ಲ ಜಾಡ್ಸಿತೋ ಇಲ್ಲೋ?
ಹೊಸೂರಾಗಿರ್ತಾವಣ್ಣ.
ಮತ್ತೇನ್ ಸಮಾಚಾರ ಅಂತ ಕೇಳಲ್ಲ ಲಗಮನ್ ಹೊಸೂರಣ.
ಮತ್ತೇನ್ ಸಮಾಚಾರ ಅಂತ ಕೇಳ ಲಗಮನ್ ಹೊಸೂರಣ.
ನಮ್ ಕಡೆಗಂತೂ ಏನ್ ಸಮಾಚಾರ ಇಲ್ಲಣ್ಣ.
ನಮ್ ಕಡೆಗಂತೂ ಏನ್ ಸಮಾಚಾರ ಇಲ್ಲಣ್ಣ.
ಸಮಾಚಾರ ಎಲ್ಲ ಊರ್ ಬಿಟ್ಟು ಉಸಾಬ್ರಿ ಬಿಟ್ಟು ಎಲ್ಲಾ ಹೋಗಿರ್ತಾನ.
ಸಮಾಚಾರ ಎಲ್ಲ ಊರ್ ಬಿಟ್ಟು ಉಸಾಬ್ರಿ ಬಿಟ್ಟು ಎಲ್ಲ ಹೋಗಿರ್ತಾನ.
ಸಮಾಚಾರ ಏನ್ ನಡೀತಿದ ಅದು ಸದ್ಯ ಸಮಾಚಾರನ.
ಸಮಾಚಾರ ಏನ್ ನಡೀತಿದ ಅದು ಸದ್ಯ ಸಮಾಚಾರ.
live ಆಗಿದೆ ಹೇಳೋ ಸಮಾಚಾರನ.
live ಆಗಿದೆ ಹೇಳೋ ಸಮಾಚಾರನ.
ಬೆಳೆ ದುಸರಾದ್ ಯಾವ್ದು ಸಮಾಚಾರ ಅಂತ ನಮ್ ಕಡೆಗೆ ಇಲ್ಲ ಅಣ್ಣ.
ಬೆಳೆ ದಸರಾದ ಯಾವ್ದು ಸಮಾಚಾರ ಅಂತ ನಮ್ ಕಡೆಗೆ ಇಲ್ಲ ಅಣ್ಣ.
ನಿನ್ನ ಕಡೆಗೆ ಏನ್ರ ಇದ್ರ ಹೊಸ ಹೊಸ ಪಿಕ್ಚರ್ ಸ್ಟೋರಿ ಇದ್ರೆ ಹೇಳಣ.
ನಿನ್ ಕಡೆಗೆ ಏನ್ರ ಇದ್ರ ಹೊಸ ಹೊಸ ಪಿಕ್ಚರ್ ಸ್ಟೋರಿ ಇದ್ರೆ ಹೇಳಣ.
ಇಡೀ ಕಿಂಗ್ ಸಿದ್ದು ಅಣ್ಣ ಊಟ ಬ್ರೋ ಅಂತ ಕೇಳ್ಯಾನು.
ಇಡೀ ಕಿಂಗ್ ಸಿದ್ದು ಅಣ್ಣ ಊಟ ಬ್ರೋ ಅಂತ ಕೇಳ್ಯಾನು.
ಊಟ ಆಗೇತನ ನಿಂದು ಊಟನ?
ಊಟ ಆಗೇತನ ನಿಂದು ಊಟನ?
ಬಾಳ ದಿನ ಆತ್, ಸುಮಾರು ದಿನಗಳ ಆತಂಬಲ್ಲ ಬಿರೋಣ live ಬರ್ಲಾಗಿದೆ ಇವತ್ತ.
ಬಾಳ ದಿನ ಆತ್, ಸುಮಾರು ದಿನಗಳ ಆತಂಬಲ್ಲ ಬಿರೋಣ live ಬರ್ಲಾಗಿದೆ.
ಯಾವಾಗ ಬಂದಿರ್ಕಿಲ್ಲ ಈಗ ಸದ್ಯದಾಗ ಅಣ್ಣಾಜಿ. ಒಂದ್ ಐದಾರು ತಿಂಗಳ ಮೇಲ್ಪಟ್ಟ ಬಂದ.
ಯಾಕೋ ಏನೋ ಇವತ್ತಿಲ್ಲ.
ಯಾಕೋ ಏನೋ ಇವತ್ತಿಲ್ಲ.
ಒಂದ್ ಐದಾರು ತಿಂಗಳ ಮೇಲ್ಪಟ್ಟ ಆಯ್ತನಾ, ಯಾವಾಗ live ಹೋಗಿರ್ಕಿಲ್ಲಣ್ಣ. ಟೈಮಿಂಗ್ ಸಿಕ್ಕಿಲ್ಲ ನಾ ಒಟ್ಟು ಏನ್ ಮಾಡ್ತೇವೆ
ಹಾ ಓಕೆ ಬಾಯ್ ಅಣ್ಣ ಅಂತೇಳಿ
ಹಾ ಓಕೆ ಬಾಯ್
ನೆನಪಾಯ್ತು
ಮಲಕೋತ ಓಕೆನಾ, ಬಾಯ್ ಬಿಜಿ ಓಕೆನಾ.
ಅಣ್ಣ. ಮಲಕೋತ ಓಕೆನಾ, ಬಾಯ್ ಬಿಜಿ ಇದ್ದೀರ ಓಕೆನಾ.
ಹೊಳಿ ನೀರಿಗೆ ಹೋಗೋನು ಬರ್ರಿ ಅಣ್ಣ.
ಹೊಳಿ ನೀರಿಗೆ ಹೋಗೋನು ಬರ್ರಿ ಅಣ್ಣ.
ಹೊಳಿ ನೀರಿಗೆ ಹೊಂಟ ನೋಡ ನಮ್ಮ ಅಣ್ಣ ಚಂದ್ರು ಅಣ್ಣ.
ಹೊಳಿ ನೀರಿಗೆ ಹೊಂಟ ನೋಡ ನಮ್ಮ ಅಣ್ಣ ಚಂದ್ರು ಅಣ್ಣ.
ಚಂದ್ರು ಅಣ್ಣ ಉಂಡಿ ಎಲ್ಲಿದಾವ ಓಣ?
ಚಂದ್ರು ಅಣ್ಣ ಉಂಡಿ.
ಯಾವ ಹೊಳ್ಯಾಗ ನೀರ, ಯಾವ ಹೊಳಿ ಬಗ್ಗಸಿದ್ ನಿಂದ?
ಎಲ್ಲಿದಾವ ನೋಡ, ಯಾವ ಹೊಳ್ಯಾಗ ನೀರ, ಯಾವ ಹೊಳಿ ಬರ್ತೈತಿ?
ನಮ್ ಕಡೆ ಅಂತ ಹೊಳಿ ಎಲ್ಲ ಬತ್ತಿ ಕಿತ್ಕೊಂಡ್ ಕೆರಳಿಬಿಟ್ಟಾವ.
ನಮ್ ಕಡೆ ಅಂತ ಹೊಳಿ ಎಲ್ಲ ಬತ್ತಿ ಕಿತ್ಕೊಂಡ್ ಕೆರಳಿಬಿಟ್ಟಾವ.
ಎಲ್ಲಿ ಹಿರೇಹೊಳಿನೋ ಚಿಕ್ಕ ಹೊಳಿನೋ ಯಾವ ಊರ್
ಎಲ್ಲಿ ಹಿರೇಹೊಳಿನೋ
ಎಲ್ಲ.
ಬಂದೈತಣ್ಣ?
ಚಿಕ್ಕ ಹೊಳಿನೋ ಯಾವ ಊರ್ ಬಂದೈತಣ್ಣ?
ವೀರಣ್ಣ ಹಿರ್ವೆ ಹಾಯಣ್ಣ ಅಂತ ಕೇಣ.
ವೀರಣ್ಣ ಹಿರ್ವೆ ಹಾಯಣ್ಣ ಅಂತ ಕೇಣ.
ಮತ್ತೇನ್ ಸಮಾಚಾರಪ್ಪ ವೀರಣ್ಣ?
ಮತ್ತೇನ್ ಸಮಾಚಾರಪ್ಪ ವೀರಣ್ಣ?
ಅಣ್ಣಾಜಿ ಆಗಳ ಇಂಗ್ಲೀಷ್ದಾಗ ಕಾಮೆಂಟ್ ಮಾಡಿದೆ ನೋಡ ಹೊಳ್ಳಿ.
ಹಾ.
ಹಾ.
ಅದ ಫೋನ್ ಬತ್ತಾನ.
ಅದ ಫೋನ್ ಬಂತಣ.
ಫೋನ್ ಅವ ರಾಜು ಮಾಮ ಫೋನ್ ಹಚ್ಚ.
live ದಾಗ ಸೆಟ್ ಆಗ್ಲಿಲ್ಲ ಮಲ್ಲ ಅವಾಗ.
live ದಾಗ ಸೆಟ್ ಆಗ್ಲಿಲ್ಲ ಮಲ್ಲ ಅವಾಗ.
ವಿಡಿಯೋ ಕಾಲ್ ಮಾಡ್ಬೇಕಂತ.
ಆತ್ ತಗೋಣ, ಫೋನ್ ಬರಾಕತ್ತೀರಿ ಇಡಣ, ಮತ್ ಸಿಗ್ತಾನ, ಮತ್ ಮಾಡ್ತಾನಂತ.
ಆತ್ ತಗೋಣ, ಫೋನ್ ಬರಾಕತ್ತೀರಿ ಇಡಣ, ಮತ್ ಸಿಗ್ತಾನ, ಮತ್ ಮಾಡ್ತಾನಂತ.
ಆಯ್ತು, ನೀ ಮಾತಾಡಂಗಾರ ಅಣ್ಣಾಜಿ, ನೋಡ್ ಫೋನ್ ಮಾತಾಡಿ ಬರ್ತೀನಿ.
ಹಾ.
ಹಾ.
ನೀ ಮಾತಾಡೋಣ.
ಓಕೆ, ಎಲ್ಲರಿಗೂ ಟಾಟಾ.